ಎಲ್ಲರಿಗೂ ನಮಸ್ಕಾರ. ಈ ದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಈ ಚಿತ್ರದ ಲಾಂಚಿಂಗನ್ನು ಇಟ್ಕೊಂಡಿದ್ದಾರೆ ಇವತ್ತು. ತುಂಬ ಖುಷಿ ಆಯಿತು ನನಗೆ. ಯಾಕೆಂದರೆ ನಮ್ಮ ಅರುಣ್ ಅವರು ವಿಜಯ film ಇನ್ಸ್ಟಿಟ್ಯೂಟಲ್ಲಿ ಸ್ಟೂಡೆಂಟ್ ಆಗಿದ್ದರು. ಆಗ ನಾನು ಪ್ರಿನ್ಸಿಪಲ್ ಆಗಿದ್ದೆ ಅಲ್ಲಿ. ಸೊ ನನ್ನ ಸ್ಟೂಡೆಂಟ್ ಇಷ್ಟು ದೊಡ್ಡದಾಗಿ ಬೆಳೆದು ನಿಂತಿರೋದು ನನಗೆ ತುಂಬ ಖುಷಿ ಆಗ್ತಾ ಇದೆ. So all the best Arun.
Thank you ma'am, thank you ma'am.
ಈ ಚಿತ್ರ ವಿದ್ಯಾರ್ಥಿ ವಿದ್ಯಾರ್ಥಿನಿ ನಿಮಗೆಲ್ಲರಿಗೂ ಗೊತ್ತಿದೆ, ಸ್ಟೂಡೆಂಟ್ ಬಗ್ಗೆನೇ ಈ ಚಿತ್ರವನ್ನು ಇದು ಮಾಡಿದ್ದಾರೆ. ಇದರಲ್ಲಿ ನಾನು ಹೀರೋಗೆ ಒನ್ ಆಫ್ the 3 ಜನ ಹೀರೋಸು, 3 ಜನ ಹೀರೋಯಿನ್ಸು. ಇದರಲ್ಲಿ ಒಬ್ಬ ನಮ್ಮ ಈ ಮಗ ಹೆಸರು ಮರ್ತೋಯ್ತು, Vivaan ಅವನಿಗೆ ಮದರಾಗಿ ನಾನು ಆ್ಯಕ್ಟ್ ಮಾಡಿದ್ದೀನಿ.
Vivaan.
ತುಂಬ ಚೆನ್ನಾಗಿದೆ ಈ ರೋಲು. ಅದರಲ್ಲಿ ಒಂದು ನೆನೆಸ್ಕೊಳ್ಬೇಕು ಅಂದರೆ ಅರುಣ್ ಅವರು ಒಂದು ನಂದು ಟು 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 ಸಾಂಗ್ನ ಈ ಚಿತ್ರದಲ್ಲಿ ನನಗೆ ಆ್ಯಕ್ಟ್ ಮಾಡಿಸಿದ್ದಾರೆ. ಅದನ್ನು ತುಂಬ ಖುಷಿ ಆಯಿತು. ಆ ಸಾಂಗಲ್ಲಿ ಶಂಕರ್ ನಾಗ್ ಅವರು ಫ್ಯಾನ್ ಆಗಿರ್ತಾರೆ ನನ್ನ ಮಗ, ಅಮ್ಮ ನೀವು ಮಾಡಿ ಮಾಡಿ ಅಂತ ಅದೊಂದು ಘಟನೆ, ಆ ಒಂದು ಇನ್ಸಿಡೆಂಟ್ ಬರುತ್ತೆ. ಅದೊಂದು ನೆನಪಿಸ್ಕೊಳ್ಳುವಂಥ ಒಂದು ಸಿಚುಯೇಷನ್ ಇದರಲ್ಲಿ. ಚಿತ್ರದಲ್ಲಿ ಎಲ್ಲ ಕಲಾವಿದರು ಇದ್ದಾರೆ. ನಮ್ಮ ಪುರಾಣಿಕ್ ಅವರು ಹಾಗೂ ಪ್ರಶಾಂತ್ ಸರ್ ಅವರು, ಭಾಳಷ್ಟು ಆರ್ಟಿಸ್ಟ್ಗಳಿದ್ದಾರೆ. ಸ್ವಲ್ಪ ಲೇಟ್ ಆಗೋಯ್ತು, ಹಾಗಾಗಿ ನಾನು ಎಲ್ಲ ಸ್ವಲ್ಪ ಮರೀಲಿಕ್ಕೆ ಇದಾಯಿತು. ಸೊ ಅಲ್ಲಿ ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗಿನ ಒಂದು ಜನ್ರೇಷನ್ನು ಹೇಗೆ ದಾರಿ ತಪ್ಪಿದ್ರೆ ಯಾವ ರೀತಿಯ ಎಲ್ಲ ಅನಾಹುತ ಆಗುತ್ತೆ ಅನ್ನೋ ಒಂದು ಘಟನೆಗಳು ಈ ಚಿತ್ರದಲ್ಲಿ ಇದೆ. ಒಂದು ಸರಿಯಾದ ಒಂದು ಪರ್ಸನ್ ಬಂದು ಅವ್ರಿಗೊಂದು ಮಾರ್ಗದರ್ಶನ ತೋರಿಸೋ ಒಂದು ಇದರಲ್ಲಿ ನಡೆಯುವಂಥ ಥರ ಒಂದು ಘಟನೆಗಳಿದೆ ಈ ಚಿತ್ರದಲ್ಲಿ. ಸೊ ಈ ಚಿತ್ರದಲ್ಲಿ ನಾನು ನಟಿಸಿದ್ದು ತುಂಬ ಖುಷಿ ಆಯಿತು ನನಗೆ. So all the best Arun and everybody team, ಎಲ್ಲರಿಗೂ ನನ್ನ ಒಂದು ಬ್ಲೆಸ್ಸಿಂಗ್ಸ್ ಇರುತ್ತೆ. Thank you so much, all the best to everyone.